ಅದು ಹುಣಸೂರವ್ರ ಗರಡಿಲಿ ಯಾರು ಬಂದರೂ ಕೂಡ ಅವ್ರು ಕಲಾವಿದರಾಗ್ಬಿಡ್ತಾರೆ. ಇವನಿಗೆ ಹೇಳಿ ಈ ಥರ ಪಾಠ ಮಾಡಬೇಕು ಅಂತ ಹೇಳ್ಕೊಟ್ರು, ಅಷ್ಟು ಚೆನ್ನಾಗಿ ಪಾಠ ಮಾಡ್ದ. ಸಂಬಂಧದಲ್ಲಿ ಅಳಿಯ ಮಾವ ಅತ್ತೆ ಅಳಿಯ ಅಂತ ಹೇಳಿದಾಗ ಆ ಸೋದರಿಕೆ ಇದೆಯಲ್ಲ, ಭಾಳ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಇಲ್ಲಿ ಏನೇ ಆದರೂ ಕೂಡ ತನ್ನ ತಂಗಿ ಮಗ, ಸೊ ಯಾತಕ್ಕೋಸ್ಕರ ಇವನಿಗೆ ಒಳ್ಳೆ ಪಾರ್ಟ್ ಕೊಡಬೇಕು, ಒಳ್ಳೆ ಅವಕಾಶ ಕೊಡಬೇಕು ಅಂತ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಅವನ ಜೀವನದಲ್ಲೇ ಏನು ಅಂದರೆ ಏನಾರು ಮಾಡ, ಮೊದಲೇ ಹೇಳಿದೆ, ಏನು ಮಾಡು ಸಾಧಿಸ್ಬೇಕು ಅಂತ.
ನೂರೊಂದು ನೂರೊಂದು ನೆನಪು.
ಎಚ್.ಎಂ. ನಾಯಕನ ಕಥೆನೇ ವೀರ ಸಂಕಲ್ಪ ಅಂತ ಒಂದು ಚಿತ್ರ ಮಾಡಬೇಕು ಅಂತ ಹೊರಟರು. ಆ ಚಿತ್ರ ಪಾಠ ಮಾಡಬೇಕು ಅಂತ ಹೋದಾಗ ಅಲ್ಲಿ ಚಕ್ರವರ್ತಿಗೆ ಒಬ್ಬ ಮಗ ಇರ್ತಾನೆ. ಚಕ್ರವರ್ತಿಗೆ ಮಗ. ಆ ಮಗ ಏನು ಅಂತ ಹೇಳಿದ್ರೆ ಶುದ್ಧ ಒಂಥರ ಚುರುಕುನೂ ಇರ್ತಾನೆ, ಪೆದ್ದನೂ ಇದ್ದಾನೆ, ಚಕಮಕಿನೂ ಇದ್ದಾನೆ. ಬಟ್ ಆ ರಾಜ್ಯಾಡಳಿತಕ್ಕೆ ಅದಕ್ಕೆ ಯೋಗ್ಯತೆ ಇಲ್ಲ. ಒಂದು ಹಾಸ್ಯದ ಪಾತ್ರ ಅದು, ಅದೊಂದು ಪಾತ್ರ ಇತ್ತು. ಸೊ ನಮ್ಮ ಹುಣಸೂರವ್ರು ಹೇಳಿದ್ರು, ಏಯ್ ಒಂದು ಪಾತ್ರ ಇದೆ ಕಣ, ನಾನು ಹಾಕ್ತೀನಿ ನಿನಗೆ, ನೀ ಮಾಡಬೇಕು, ರಾಜ್ಕುಮಾರ ನೀನು ಅಂತ ಹೇಳಿದ್ರು. ಏನು ಮೊದಲೇ ಖುಷಿ ಆಗೋಯ್ತು, ಏನು ರಾಜ್ಕುಮಾರ ಅಂದ್ರೆ ಕೇಳಬೇಕಾ, ಬಟ್ಟೆಗಳಿದ್ದೇ ಇರುತ್ತೆ, ಟರ್ಬನ್ನು ಗಿರ್ಬನ್ ಅದು ಇದು ಏನಂತ ಖುಷಿ ಆಗೋಯ್ತು. ಚೆನ್ನಾಗಿ ಜ್ಞಾಪಕ ಇದೆ, ಮೈಸೂರಿಗೆ ಹೋಗಿ ನಾವುಗಳೆಲ್ಲ ಅವನಿಗೆ ಅಳತೆ ತೊಗೊಂಬಂದು ಮೆಷರ್ಮೆಂಟ್ಗಳು. ಅವತ್ತಿನ ದಿವಸ ಎಲ್ಲ ಹೇಗೆ ಅಂತ ಹೇಳಿದ್ರೆ, ಇವತ್ತು ನೀವು ಅಂಗಡಿಗೆ ಹೋದರೆ ಸೋಷಿಯಲ್, ಇವತ್ತು ಸೋಷಿಯಲ್ ಸಿನಿಮಾದಲ್ಲಿ ಸೈಜ್ ನಂಬರ್ 42, 44, ವೇಸ್ಟ್ ಇಷ್ಟು ಅದು ಇದು ಅಂತ ಹೇಳಿದ್ರೆ ಬಟ್ಟೆ ಇದು ತೊಗೊಂಬಂದು ನೀವು ಆಗಿನ ಕಾಲದೆಲ್ಲ ಡೈರೆಕ್ಟರ್ಗಳೇ ಸೆಲೆಕ್ಟ್ ಮಾಡಿಬಿಡೋರು. ಇವತ್ತಿನ ದಿವಸ ಹಾಗೆಲ್ಲ ಥಿಂಗ್ಸ್ are totally different. ಇವತ್ತೆಲ್ಲ ಏನು ಮಾಡಬೇಕು ಅಂದ್ರೆ, ಇವತ್ತೆಲ್ಲ ಏನು ಅಂತ ಕೇಳಿದ್ರು ಕೂಡ ತೊಗೊಂಡು ಹೋಗ್ಬಿಟ್ಟಿದ್ದಾನೆ. ನಾವು ಸೆಲೆಕ್ಟ್ ಮಾಡಿದ್ಮೇಲೆ ಪುನಃ ಯಾರು ಮುಖ್ಯ ಪ್ರಧಾನಿಕಲ್ಲಿ ಇರ್ತಾರೋ ಅವ್ರಿಗೆ ತೋರಿಸ್ತಾರೆ, ಅವ್ರು ಇದು ಬೇಕು, ಅದು ಬೇಡ, ಇದು ಬೇಡ, ಅದು ಬೇಕು, ಇದು ಬೇಕು ಅಂತ ಹೇಳ್ತಾರೆ. ಈ ಕೆಲವರು ಏನು ಮಾಡ್ತಾರೆ ಅಂದರೆ ಅವ್ರದ್ದೇ ಆದ ಕಾಸ್ಟ್ಯೂಮರ್ ಇರುತ್ತೆ ದೊಡ್ಡ ದೊಡ್ಡ ಕಂಪ್ನಿಲಿ. ನಾನು ಹೇಳ್ತಿರೋ ಪ್ರಸ್ತುತ ಈ ರತ್ನಮಂಜರಿಯಲ್ಲಿ ಒಬ್ಬ ಟೈಲರ್ ಇದ್ದರು, ಅದು ಕಾಸ್ಟ್ಯೂಮರನ್ನು. ಆ ವೀರ ಸಂಕಲ್ಪಲ್ಲೂ ಆ ಕಾಸ್ಟ್ಯೂಮರ್ ಇದ್ದರು. ಅವ್ರು ಹೋಗಿ ಮೈಸೂರಲ್ಲಿ ಅವನಿಗೆ ಮೆಷರ್ಮೆಂಟ್ ಅದೆಲ್ಲ ತೊಗೊಂಡು ತೆಗೆದುಕೊಂಡು ಬಂದಿದ್ದಾಯಿತು. ಆ ಸಿನಿಮಾದಲ್ಲಿ ಶೂಟಿಂಗ್ ಶುರು ಆಯಿತು. ಏನು ಅಂತ ಹೇಳಿದ್ರೆ, ಇವನು ರಾಜ್ಕುಮಾರ್ಗೆ ಪಟ್ಟಾಭಿಷೇಕ ಆಗಬೇಕು, ಆ ಥರದ ಅದರ ದೃಶ್ಯ ಅದು. ಆ ದೃಶ್ಯದಲ್ಲಿ ಇವನು ತುಂಬ ಮೊದಲನೇ ಪಿಕ್ಚರಲ್ಲಾದರೂ ಕೂಡ ಏನು ಚಾಕಚಕ್ಯತೆ, ಏನು ನಟನೆ ಇತ್ತು ಅಂತ ಹೇಳಿದ್ರೆ ಭಾಳ ಚೆನ್ನಾಗಿತ್ತು. ನಮ್ಮ ಚಿಕ್ಕ ಅದು ಹುಣಸೂರವ್ರ ಗರಡಿಲಿ ಯಾರು ಬಂದರೂ ಕೂಡ ಅವ್ರು ಕಲಾವಿದರಾಗ್ಬಿಡ್ತಾರೆ. ಅಷ್ಟು ನೀಟಾಗಿ ಸಂಭಾಷಣೆ ಇರುತ್ತೆ. ಆಮೇಲೆ ಎಲ್ಲನೂ ಅಷ್ಟೇ, ಒಂದು ಸತಿ ನೀವು ಓದಿದ್ರೆ ಹುಣಸೂರವ್ರ ಸಂಭಾಷಣೆ ಒಂದು ಸತಿ ಓದ್ಬಿಟ್ರೆ ನೀವು ಒಂದು ಸತಿ ಓದಿದ್ಮೇಲೆ ನೀವು ಅದು ನಿಮ್ಮ ಬಾಯ್ಪಾಠ ಆಗೋಗ್ಬಿಡುತ್ತೆ. ಅಷ್ಟು ಸುಲಭವಾಗಿರುತ್ತೆ ಕನ್ನಡ, ಅಷ್ಟು ಸುಲಲಿತವಾಗಿರುತ್ತೆ. ಎಷ್ಟೋ ಸತಿ ನಾನು ಅವ್ರಿಗೆ ಹುಣಸೂರವ್ರಿಗೆ ನಾನು ಅಸೋಸಿಯೇಟಾಗಿ ಭಾಳ ಒಳ್ಳೊಳ್ಳೆ ಪಿಕ್ಚರ್ಗಳು ಮಾಡಿದ್ದೀನಿ. ನಮಗೂ ಅಷ್ಟೇ, ಅದು ಓದ್ತಿದ್ದಂಗೆ ನಾವು ಬಂದ್ಬಿಡೋರು, ಸಂಭಾಷಣೆ ಬಂದ್ಬಿಡೋದು. ಇವನಿಗೆ ಹೇಳಿ ಈ ಥರ ಪಾಠ ಮಾಡಬೇಕು ಅಂತ ಹೇಳ್ಕೊಟ್ರು, ಅಷ್ಟು ಚೆನ್ನಾಗಿ ಪಾಠ ಮಾಡ್ದ.
ಏನಂತ ಹೇಳಿದ್ರೆ, ಇವನು ಪಾರ್ಟ್ಗೆ ಇದರಲ್ಲಿ ದರ್ಬಾರಲ್ಲಿ ಬರಬೇಕು. ದರ್ಬಾರಲ್ಲಿ ಬಂದಿದ್ದ ಒಂದು 4-5 ಮೆಟ್ಲಿರುತ್ತೆ. ಆ ಮೆಟ್ಲ ಮೇಲ್ಗಡೆ ಸಿಂಹಾಸನ ಇರುತ್ತೆ. ಸಿಂಹಾಸನದ ಮೇಲೆ ಕೂತ್ಕೋಬೇಕು. ಇವನ್ನ ಕರೆದಿದ್ದಾನೆ ಭಾಳ ಪ್ರೀತಿಯಿಂದ ಕರೆದು, ಇದು ರಾಜಾದಿ ರಾಜ ಅದು ಇದು ಎಲ್ಲ ಹೇಳಿ ಬಹುಪರಾಕ್ ಬಹುಪರಾಕ್ ಅಂತ ಹೇಳಿದ ಮೇಲೆ ಮೇಲೆ ಕೊಡಬೇಕು. ಅದರಲ್ಲಿ MP ಶಂಕರ್ನ ರತ್ನಮಂಜರಿಲಿ ಇಂಟ್ರೊಡ್ಯೂಸ್ ಮಾಡಿದ್ರು ಹುಣಸೂರು ಕೃಷ್ಣಮೂರ್ತಿಗಳು. ಇದರಲ್ಲಿ ಒಬ್ಬ ಮಂತ್ರಿ ಪಾರ್ಟ್ ಮಾಡಿದ್ರು, ಮಂತ್ರಿ ಹಾಕಿದ್ದಾರೆ MP Shankar ಅವರು. ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ತುಂಬ ಅತ್ಯುತ್ತಮವಾದ ಖಳನಾಯಕ ಅಂತ ನಂತರ ಪ್ರೂವ್ ಆಯಿತು. ಅವ್ರನ್ನ ಬಣ್ಣ ಹಚ್ಚಿದ್ದು ಯಾರು ಅಂತ ಹೇಳಿದ್ರೆ ಹುಣಸೂರು ಕೃಷ್ಣಮೂರ್ತಿಗಳು. ಮೊದಲನೇ ಚಿತ್ರದಲ್ಲಿ ಅವರು ಪಾರ್ಟ್ ಮಾಡಿಸಿದ್ರು. ಅವರು ರೈಲ್ವೇಸಲ್ಲಿ ಕೆಲಸ ಮಾಡ್ತಾಯಿದ್ರು. ಸ್ಮಿತಿ ಅಂತ ಕಾಣಿಸುತ್ತೆ, ಕಬ್ಬಣ ಹೊಡೆಯೋದು ಅದು ಆ ಥರ ಪಾತ್ರ ಅಲ್ಲಿ, ಆ ಪಾರ್ಟಲ್ಲಿ, ಪಾರ್ಟ್ ಅಲ್ಲ ಸಾರಿ ಕೆಲಸ ಅಲ್ಲಿ. ಸೊ ಒಳ್ಳೆ ಕಟ್ಟುಮಸ್ತಾಗಿದ್ದವರು. ರತ್ನಮಂಜರಿಯಲ್ಲಿ ಭಾಳ ಚೆನ್ನಾಗಿತ್ತು. ಇದರಲ್ಲಿ ಅಲ್ಲಿ ಬಂದರು. ಸಂಭಾಷಣೆ ಅಷ್ಟೇ, ಅವರು ಕೂಡ ನಾಟಕದಲ್ಲಿ ಪಾರ್ಟ್ ಮಾಡೋದು, ಡೈಲಾಗ್ ಹೇಳೋದು ಅದೆಲ್ಲ ತುಂಬ ಚೆನ್ನಾಗಿತ್ತು. ಹುಣಸೂರು ಅವ್ರ ಡೈಲಾಗ್ ಕೇಳಬೇಕಾ, ಅಷ್ಟು ಚೆನ್ನಾಗಿತ್ತು. ಅವರು ಹೇಳ್ತಾರೆ, ಪ್ರಭು ನೀವು ಮೇಲೆ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಇವನು ನೋಡ್ತಾನೆ, ಆ ಸಿಂಹಾಸನ ನೋಡಿದ ತಕ್ಷಣ ಹೆದರಿಕೆ ಆಗುತ್ತೆ. ಅಯ್ಯ ನಂಗೆ ಬೇಡಪ್ಪ ನಂಗೆ ಬೇಡಪ್ಪ ಅಂತ. ತುಂಬ ಚೆನ್ನಾಗಿದೆ. ಅಲ್ಲಿಂದ ಮೇಲೆ ಕೂಡ್ಸ್ಕೊಂಡು ಹೋದ್ರೆ ಗಿಡಗಿಡಿ ಅಂತ ಇಳಿದಿದ್ದಾನೆ, ಮೆಟ್ಲು ಕೆಳಗಡೆ ಕೂತ್ಕೊಂಡ್ಬಿಡ್ತಾನೆ. ಈ ಪಾರ್ಟಲ್ಲಿ ಇವು ಅವನು ಮಾಡಿದ್ದ ಪಾರ್ಟು ಬಹಳ ಜನಕ್ಕೆ ಇಷ್ಟ ಆಗಿ ನಗಕ್ಕೆ ಶುರು ಮಾಡೋದು ಥಿಯೇಟ್ರಲ್ಲಿ. ಅದು ಅಲ್ಲಿಂದ ಹಂಗು ಮಾಡಿದ್ರೆ ಅವ್ರಿಗೂ ಅಲ್ಲಿ ಏನಾದರೂ ಕೂಡ ಏನಾಗುತ್ತೆ ಅಂದರೆ, ಯಾವಾಗಲೂ ಅಷ್ಟೇ ಸಂಬಂಧದಲ್ಲಿ ಅಳಿಯ ಮಾವ ಅತ್ತೆ ಅಳಿಯ ಅಂತ ಹೇಳಿದಾಗ ಆ ಸೋದರಿಕೆ ಇದೆಯಲ್ಲ, ಭಾಳ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಇಲ್ಲಿ ಏನೇ ಆದರೂ ಕೂಡ ತನ್ನ ತಂಗಿ ಮಗ, ಸೊ ಯಾತಕ್ಕೋಸ್ಕರ ಇವ್ನಿಗೆ ಒಳ್ಳೆ ಪಾರ್ಟ್ ಕೊಡಬೇಕು, ಒಳ್ಳೆ ಅವಕಾಶ ಕೊಡಬೇಕು ಅಂತ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಹುಣಸೂರು ಕೃಷ್ಣಮೂರ್ತಿಗಳು ಮೊದಲು ನಾಟಕದಲ್ಲಿ ಪಾರ್ಟ್ ಮಾಡ್ತಾ ಇದ್ದಾಗ ಅವರು ಮೈಸೂರಲ್ಲಿ ಮನೆ ಇರಲಿಲ್ಲ. ಅವರು ಎಲ್ಲಿ ಮಲ್ಕೋತಾ ಇದ್ರು ಅಂತ ಹೇಳಿದ್ರೆ, ಮೈಸೂರಲ್ಲಿ ಟೌನ್ ಹಾಲಲ್ಲೇ ಮಲ್ಕೊಳ್ಳೋರು ರಾತ್ರಿ ಹೊತ್ತು. ನಾಟಕ ಗಿಟ್ಕ ಪಾರ್ಟ್ ಮಾಡ್ಬಿಟ್ಟು ಬಂದಮೇಲೆ ಇದು ಟೌನ್ ಹಾಲಲ್ಲಿ ಮಲಗೋರು. ಟೌನ್ ಹಾಲ್ ಎದುರುಗಡೆ ಮನೆಯೇ ಅವ್ರ ತಂಗಿ ಮನೆ, ಅರ್ಥಾತ್ ನಮ್ಮ ಸೋದರತ್ತೆ ಮನೆ, ನಮ್ಮ ಅತ್ತೆ ಮನೆ. ಅಲ್ಲಿ ಒಂದೇನು ಅಂತ ಹೇಳಿದ್ರೆ, ತನ್ನ ಅಣ್ಣ ಬಂದು ನಾಟಕದಲ್ಲಿ ಪಾರ್ಟ್ ಮಾಡಿ ಅಲ್ಲಿ ಮಲಗಿರ್ತಾನಲ್ಲ, ಊಟ ಮಾಡಿದ್ನೋ ಬಿಟ್ನೋ ಅಂದ್ಬಿಟ್ಟು ಅವ್ರೇನು ಮಾಡೋರು ಅಂತ ಹೇಳಿದ್ರೆ, ನಮ್ಮ ಅತ್ತೆ ಅವ್ರ ಮಗನ ಕೈಲಿ ಕ್ಯಾರಿಯರಲ್ಲಿ ಇವರು ಊಟ ಕಳಿಸೋರು ಹುಣಸೂರು ಕೃಷ್ಣಮೂರ್ತಿಗೆ. ಸೊ ಆ ಊಟ ಮಾಡಿಕೊಂಡು ಊಟ ಮಾಡಿ ಸ್ವಲ್ಪ ಬೆಳೆದವರು. ಆ ಅನ್ನದ ಋಣ ತೀರಿಸ್ಬೇಕು ಅಂತಲೇ ಏನೋ ಇವನಿಗೆ ಇಲ್ಲಿ ಒಳ್ಳೆ ಪಾರ್ಟ್ ಹಾಕಿದ್ರು, ಒಳ್ಳೆ ತಂದರು. ಎಷ್ಟು ಚೆನ್ನಾಗಿ ತಂದರು ಅಷ್ಟು ಚೆನ್ನಾಗಿ ತಂದರು. ಏನಂತ ಹೇಳಿದ್ರೆ, ತನ್ನ ಸೋದರಳಿಯ ಚೆನ್ನಾಗಿ ಪಾರ್ಟ್ ಮಾಡ್ತಾ ಇದ್ದಾನೆ, ಇವನಿಗೆ ಇನ್ನೊಂದಿಷ್ಟು ಪಾರ್ಟ್ ಒಳ್ಳೇದು ಕೊಡಬೇಕು ಅಂದ್ಬಿಟ್ಟು ಅಲ್ಲಿ ಹೊರಗಡೆ ಅದು ವಿಜಯನಗರದ ಇದನ್ನು ಹಾಳಾಗ್ತಾ ಇರೋ ಟೈಮಲ್ಲಿ, ಆ ಟೈಮಲ್ಲಿ ಯುದ್ಧ ಬರುತ್ತೆ. ಆ ಯುದ್ಧದಲ್ಲಿ ಡೈಲಾಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಆ ಚಿತ್ರದಲ್ಲಿ. ಅದನ್ನ ಹೇಳ್ದಲ್ಲ, ಪ್ರಸ್ತುತ ಇದೆ ಈ ಇವನ್ಗಲ್ಲ, ನಮ್ಮ ದ್ವಾರಕೀಶ್ಗಲ್ಲ. ಆ ದ್ವಾರಕೀಶ್ನ ಮುಂದೆ ತರಬೇಕು ಅನ್ನೋದು ಒಂದು ಧ್ಯೇಯ ಇತ್ತಲ್ಲ ಅವ್ರಿಗೆ. ಅವ್ರೇನು ಮಾಡೋದು ಅಂದ್ರೆ, ಹೊರಗಡೆ ಯುದ್ಧ ಆಗ್ತಾ ಇರುತ್ತೆ. ಯುದ್ಧ ಆಗ್ತಾ ಇದ್ರೆ ಇವನ್ಗೆ ಏನು ಮಾಡಿದ್ರೆ ಅಂದರೆ, ಇವನ್ಗೊಂದು ಹಾಡು ಹಾಕಿದ್ದಾರೆ. ಯಾರು ಹಾಕಲ್ಲ.
ಅಲ್ಲಿ ಯುದ್ಧ ನಡೀತಾ ಇದ್ರೆ ಅಲ್ಲಿ ಯುದ್ಧದ ಶಾಟ್ಗಳು ಅದು ಇದು ಬರ್ತಾನೆ ಇರುತ್ತೆ. ಇಲ್ಲಿ ಯುದ್ಧ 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 ಯುದ್ಧ, ಶತ್ರು ಮೈ ಮೇಲೆ ಬಿದ್ದ ಅಂತ ಒಂದು ಹಾಡು ಸೂಪರ್ ಹಿಟ್ ಹಾಡಾಗೋಯ್ತು ಅದು.
ಯುದ್ಧ ಯುದ್ಧ ಶತ್ರು ಮೈ ಮೇಲ್ ಬಿದ್ದ.
ಇದ್ರ ಮಧ್ಯದಲ್ಲಿ ಯುದ್ಧದ ಶಾಟ್ಗಳು, ಮಧ್ಯದಲ್ಲಿ ದ್ವಾರಕೇಶ್ ಕಾಮಿಡಿದು. ಅವನು ಏನು ಮಾಡಿದ್ರು ಒಂದು ಕಾಮಿಡಿನೇ, ಅವ್ನ ಕಾಮಿಡಿ ರೋಲೇ ಆದ್ರಿಂದ ಅದೆಲ್ಲ ಮಾಡ್ದ. ಅದರಲ್ಲಿ ಮೊದಲು ಇದರಲ್ಲಿ ಆ ಮೊದಲ ಚಿತ್ರದಲ್ಲೇ ಅವನು ಟಸ್ಸೆ ಹೊಡೆದ, ಅವನು ಒಳ್ಳೆ ಹೆಸರು ಬಂತು. ಆ ಚಿತ್ರದಲ್ಲಿ ಹುಣಸೂರು ಕೃಷ್ಣಮೂರ್ತಿಗಳು ಹೆಚ್ಚು ಕಮ್ಮಿ ಎಲ್ಲರನ್ನೂ ಹೊಸಬರನ್ನ ಹಾಕಿದ್ದಾರೆ, ಎಲ್ಲರೂ ಹೊಸಬರೇ ಅದರಲ್ಲಿ. MP Shankar ಎರಡನೇ ಸಿನಿಮಾ, ಜಯಶ್ರೀ ಅಂತ ಈಗ ಹೊಟ್ಟೋಗ್ಬಿಟ್ಟೆ, ಅವಲೇ ಹೊಟ್ಟೋದ್ರು ಜಯಶ್ರೀ ಅನ್ನೋರು. ಇನ್ನೊಂದು ಭಾಳ ಮುಖ್ಯವಾದ ಏನು ಅದರಲ್ಲಿ ವಾಣಿಶ್ರೀ ಅನ್ನೋ ಕಲಾವಿದನ ಇಂಟ್ರೊಡ್ಯೂಸ್ ಮಾಡಿದ್ದೆ ಆ ಚಿತ್ರದಲ್ಲಿ. ಹುಣಸೂರು ಕೃಷ್ಣಮೂರ್ತಿಗಳು ಮೇಕಪ್ ಟೆಸ್ಟ್ ಹಾಕ್ಸಿ, ನಾನೇ ಮೇಕಪ್ ಟೆಸ್ಟ್, ನಾನು ಅವಾಗ associate director, assistant director, production manager, producer ಅಲ್ಲ, ಎಲ್ಲನೂ ನಾನೇನೆ. ನಮ್ಮ ಚಿಕ್ಕಪ್ಪ ಅವ್ರ ಕಂಪನಿ ನೋಡ್ಕೋತೆ, ಚಿಕ್ಕಪ್ಪ ತಾನೆ. ಸೊ ಅವ್ರನ್ನ ವಾಣಿಶ್ರೀ ಅವ್ರಿಗೆ ಬೀಚ್ ಹತ್ರ ಕರ್ಕೊಂಡೋಗಿ ಫೋಟೋಸ್ ಎಲ್ಲ ತೆಗೆದು, ಫೋಟೋಸ್ ಬಂದರೆ ಎಲ್ಲರೂ ನಮ್ಮ ಚಿಕ್ಕಪ್ಪ ಅವ್ರ ಫ್ರೆಂಡ್ಸ್ಗಳು, ಕೆಲವು ಪ್ರೊಡ್ಯೂಸರು ಅವರುಗಳೆಲ್ಲ, ಇದೇನು ಚೆನ್ನಾಗಿಲ್ಲ, ಏನು ಟಂಡಿ ಇದೆ, ಗಾರ್ದಿಲಾಗ ಒಂದೇ, ಗುರ್ರಮಕ್ಕ ಒಂದೇ, ಕುದುರೆ ಮಗ ಥರ ಇದೆ, ಕತ್ತೆ ಥರ ಇದೆ, ಬೇಡ ಬೇಡ ಹುಣಸೂರ್ಗಾರು ಅಂದರು. ನಾವು ಹುಣಸೂರವ್ರು ಯಾರ ಮಾತನ್ನೂ ಕೇಳಲಿಲ್ಲ. ಅದೇನು ಕ್ಯಾಮ್ರಾ ಬುದ್ಧಿನೋ ಕ್ಯಾಮ್ರಾ ಹ್ಯಾಂಗಲ್ಲೋ ನಮ್ಮ ಚಿಕ್ಕಪ್ಪ ಅವ್ರಿಗೆ, ಯಾರ ಮಾತು ಕೇಳಲಿಲ್ಲ, ಅವಳನ್ನೇ ಹಾಕಿದ್ರು. ಆ ಬಾಕಿ ಪಾರ್ಟ್ ಮಾಡಿಸಿದ್ರು. ಚೆನ್ನಾಗಿ ಜ್ಞಾಪಕ ಇದೆ ನನಗೆ, ನಾವು ಡೈಲಾಗ್ ಹೇಳ್ಕೊಟ್ಟಿದ್ದು, ಹಾಡು ಹೇಳ್ಕೊಟ್ಟಿದ್ದು, ಇವುಗಳೆಲ್ಲನೂ ಚೆನ್ನಾಗಿ ಜ್ಞಾಪಕ ಇದೆ. ಆ ಯಮ್ಮ ಆ ಪಾತ್ರ ಅಷ್ಟು ಚೆನ್ನಾಗಿತ್ತು. ಒಳ್ಳೆ ಪಾತ್ರ ಇದ್ದರೆ ಯಾವ ಕಲಾವಿದರಿದ್ದರೂ ಕೂಡ ಅವ್ರಿಗೆ ಜೀವ ಕೊಟ್ಬಿಡುತ್ತೆ. ಸೊ ಆ ಥರ ಅವ್ರಿಗೊಂದು ಜೀವನ ಕೊಡ್ತು, ಜೀವ ಕೊಡ್ತು, ಜೀವನ ಕೊಡ್ತು. ಎಂತೆಂಥ ಹಾಡುಗಳು ಬಿತ್ತು ಅವ್ರಿಗೆ, ಎರಡು ಹಾಡು ಬಿತ್ತು ಅದರಲ್ಲಿ. ಒಂದು ಅದರಲ್ಲಿ ಸಿಟ್ಯಾಕೋ ಸಿಡಿಕ್ಯಾಕೋ ನನ್ನ ಜಾಣ ಅಂತ ಒಂದು ಹಾಡು. ಆಮೇಲೆ ಇನ್ನೂ ಒಂದು ಅಗಸ, ಹುಣಸೂರು ಕೃಷ್ಣಮೂರ್ತಿಗಳು ಅಗಸನ್ ಥರ ಹಾಕೋತಾರೆ. HM ನಾಯಕ ಅಗಸನ್ ಪಾತ್ರ ಹಾಕ್ಕೊಂಡು ಒಳಗಡೆ ಮಹಾರಾಜ ಇರ್ತಾನೆ, ಮಹಾರಾಜನ ಬಿಡ್ಸೋಕ್ಕೋಸ್ಕರ ಒಳಗಡೆ ಹಾಕ್ತಾರೆ. ಅಲ್ಲಿ ಒಂದು ಸಾಂಗ್ ಇದೆ, ಆ ಸಾಂಗು ಸೂಪರ್ ಹಿಟ್ ಆಯಿತು. ಸೊ ವಾಣಿಶ್ರೀಗೆ ಎರಡು ಹಾಡು ಸೂಪರ್ ಹಿಟ್ ಸಾಂಗ್ ಸಿಕ್ತು. ಅಲ್ಲಿಂದ ಅವಳು ಸೂಪರ್ ಹಿಟ್ ಹೀರೋಯಿನ್ ಆಗ್ಬಿಟ್ರು. ಯಾರ್ಯಾರ ಜೊತೆ ಪಾರ್ಟ್ ಮಾಡೋದು, NT Ramarao, Nageswara Rao, Shivaji Ganesan, ಯಾರು ಎಲ್ಲರೂ. ಸೊ ಆ ಒಂದು ಚಿತ್ರದಲ್ಲಿ ಅಷ್ಟೊಂದು ಜನ ಬಂದರು ಅನ್ನೋಕ್ಕೆ ಇದನ್ನೇ ಹೇಳಿದೆ. ದ್ವಾರಕೀಶನು ಕೂಡ ಬಂದ, ಅವನಿಗೂ ಪಾಪ್ಯುಲರ್ ಆದ. ಇನ್ನೊಂದು ಈ ವೀರಸಂಕಲ್ಪದ ಒಂದು ದೊಡ್ಡ ಚಿತ್ರದ ತಂಡನ ಚನ್ನಪಟ್ಟಣದಲ್ಲಿ ಬರಬೇಕು, ನೀವು ಬರಬೇಕು, ನಮ್ಮ ಇದರಲ್ಲೇ ನೀವು ಶೋ ನೋಡಬೇಕು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾವು ಎಲ್ಲರೂ ಕೂಡ ಯಾರು ಚಿತ್ರದಲ್ಲಿ ಪಾರ್ಟ್ ಮಾಡಿದ್ರು ಅವ್ರನ್ನೆಲ್ಲರನ್ನೂ ಕೂಡ ಕರ್ಕೊಂಡೋದು. ಸಾರಿ, ಇನ್ನೊಂದು ಮತ್ತೆ ಅದರಲ್ಲಿ BM Venkatesh ಅನ್ನೋನು ಕೂಡ ಅವನು ಒಬ್ಬ ಕಲಾವಿದನಾಗಿ ಬಂದ.
ಅವನು ಒಬ್ಬ ಪಾಪ್ಯುಲರ್ ಆದ. ಅವನ ನಂತರ ಅವನು ಹೀರೋ ಆಗ್ಬಿಟ್ಟ. BM Venkatesh ಏನು ಅಂತ ಹೇಳಿದ್ರೆ ಅವನು ಮಹಾರಾಜನಾಗಿ ಪಾರ್ಟ್ ಮಾಡಿದ್ದ. ಅವನ್ನ ಅರಮನೆಯಲ್ಲಿ ಇಟ್ಬಿಟ್ಟು ಈ ದ್ವಾರಕೀಶ್ ರಾಜ್ಕುಮಾರ್ನ ಕರ್ಕೊಂಡ್ಬರ್ತಾರೆ. ಈ ಸೆರೆಮನೆಯಲ್ಲಿ ಇದ್ನಲ್ಲ ಇವರು BM Venkatesh, ಅವನ ಹೆಸರು ಮರ್ತುಬಿಟ್ಟೆ ನಾನು. ಆ ಪಾತ್ರನ ಬಿಡಿಸೋಕ್ಕೋಸ್ಕರ ಹುಣಸೂರು ಕೃಷ್ಣಮೂರ್ತಿ, ವಾಣಿಶ್ರೀ ಇಬ್ಬರು ಕೂಡ ಆ ದೋಬಿಗಳ ಥರ ಅಗಸಗಿತ್ತಿ ಥರ ಏನದು ಬರ್ತಾರೆ, ಒಳಗೆ ಬರ್ತಾರೆ. ಅದು ಬರೋದು ಫೈಟಿಂಗ್ it. Sriranga ನಾಯಕ ಅಂತ ಅವನ ಹೆಸರು ಕಾಣಿಸುತ್ತೆ. ಎಸ್, ಏನಂತೇಳಿ ದ್ವಾರಕೀಶ್ ಅವನ ಜೀವನದಲ್ಲೇನೆ ಏನು ಅಂದರೆ ಏನಾರು ಮಾಡ, ಮೊದಲೇ ಹೇಳಿದೆ ಏನು ಮಾಡೋದು ಸಾಧಿಸ್ಬೇಕು ಅಂತ. ಸೊ ಅಲ್ಲ ಬೇಕಾದಕ್ಕೆ ಅದಕ್ಕೇನೆ ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಬಿಡೋದು, ತುಂಬ ಹೋಳು ಹಾಕೋದು. ಹೋಳು ಅಂದರೆ ಇದು ತರಕಾರಿ ಸಾಂಬಾರಲ್ಲಿ ಇರುತ್ತಲ್ಲ ಅದು ನಾವು ಹೋಳು ಅಂತೀವಿ, ಆವಾಗಲೇ ಹೇಳಿದ್ದೆ. ಆ ತರಕಾರಿ ಅದನ್ನೆಲ್ಲ ನಮ್ಮ ಚಿಕ್ಕಪ್ಪ ಅವ್ರಿಗೆ ಹಾಕಿ ಒಂದಿಷ್ಟು ಒಂದು ಅದಕ್ಕೆ ಹೇಳ್ತೀವಿ ಅಂದರೆ ಹೇಳೋದ್ರೆ ಕಾಕ ಹಿಡಿಯೋದು ಅಂತ. ಸೊ ಅದನ್ನು ಅದು ಭಾಳ ಚೆನ್ನಾಗೈತೆ. ನಂತರ ಜೀವನದಲ್ಲಿ ಅವನು ಕಾಕ ಹಿಡಿತಿದ್ನೋ ಬಿಡ್ತಿದ್ನೋ ಎಲ್ಲ ಅವನಿಗೆ ಸಿಗ್ತಾ ಇತ್ತು ಅನ್ನೋ ನಂತರದ ಜೀವನದ ಇದರಲ್ಲಿ. ಏನಾಗೋಯ್ತು, ಮೊದಲು ಈ ನಾನು ಇನ್ನು ವೀರ ಸಂಕಲ್ಪಲ್ಲೇ ಇದ್ದೀನಿ. ಆವಾಗ ಚನ್ನಪಟ್ಟಣದಲ್ಲಿ ಬಸ್ ಸ್ಟ್ಯಾಂಡ್ ಹಿಂಭಾಗ ಅಲ್ಲಿ ಒಂದು ಹೋಟ್ಲು, ಒಂದು ಯಾವುದೋ ಛತ್ರದಲ್ಲಿ ಇಳಿಸಿದ್ರು. ಈ ಫುಲ್ ತಂಡನ ಬಾಜಾ ಭಜಂತ್ರಿ ಇಟ್ಕೊಂಡಿದ್ದಾನೆ. ಅಲ್ಲಿಂದ ಪ್ರೊಸೆಷನ್ನು ಎಲ್ಲ ಸಿನಿಮಾದಲ್ಲಿ ಪಾರ್ಟ್ ಮಾಡಿದವ್ರು ಎಲ್ಲರನ್ನೂ ಪ್ರೊಸೆಷನ್ಲಿ ಕರ್ಕೊಂಡೋಗಿ ಥಿಯೇಟ್ರಿಗೆ ಕರ್ಕೊಂಡೋಗಿ ಅಲ್ಲಿ ಥಿಯೇಟ್ರಲ್ಲಿ ಸ್ಟೇಜಲ್ಲಿ ನಮಗೆ ಅದೆಲ್ರಿಗೂ ಹೂನಾರೆಲ್ಲ ಹಾಕಿ ಸಿನಿಮಾ ರಿಲೀಸ್ ಮಾಡಿದ್ರು. ಏನು ಜನ, ವಿಷುವಲ್ಲು ವಿಷುವಲ್ಲು ವಿಷುವಲ್ಲು. ಆ ಮೊದಲನೇ ರೀಲಲ್ಲಿ ಹುಣಸೂರು ಕೃಷ್ಣಮೂರ್ತಿಯವರು ಪಾರ್ಟ್ ಮಾಡಿ, ಹುಣಸೂರು ಕೃಷ್ಣಮೂರ್ತಿಯವರು ಬರೆದ ಸಂಭಾಷಣೆ ಅವರೇ ಪಾರ್ಟ್ ಮಾಡಿದ್ದಾರೆ. ಮೊದಲನೇ ರೀಲಲ್ಲಿ ನಂಬರ್ ನಂಬಿ ಬಿಟ್ಟರೆ ಬಿಡಿ, ಸುಳ್ಳು ಹೇಳಲ್ಲ, ನಾನು ಲೆಕ್ಕ ಹಾಕಿದ್ದೀನಿ, 17 ಸತಿ ಚಪ್ಪಾಳೆ ಹೊಡಿತಾರೆ ಜನ ಆ ಡೈಲಾಗ್ಗೆ. ಆಯಿತು, ಎಲ್ಲ ಆಗೋಯ್ತು. ಆದಮೇಲೆ ಎಲ್ಲರೂ ಸ್ಟೇಜ್ ಮೇಲೆ ಕರೆದ್ರು. ಸ್ಟೇಜ್ ಮೇಲೆ ಬಂದು ಎಲ್ಲರನ್ನೂ ಪರಿಚಯ ಎಲ್ಲ ಮಾಡಿದ್ರು. ಮಾಡಿ ಮೆಟ್ಲು ಇಳ್ಕೊಂಡು ಹೋಗ್ತಾ ಇರುವಾಗ, ಮೆಟ್ಲು ಇಳ್ಕೊಂಡು ಹೋಗ್ತಾ ಇರುವಾಗ ದ್ವಾರಕೀಶು ಇಳಿದು ಹೋಗ್ತಾ ಇದ್ದಾರೆ. ದ್ವಾರಕೀಶಿನ ಕಡೆ ನಾನು ಹೋಗ್ತಾ ಇದ್ದೇನೆ. ನಾನು ಹೋಗ್ತಾ ಇದ್ದರೆ ಒಂದು 4-5 ಜನ ಬಂದು ನನ್ನ ತಟ್ಟಿದ್ರು. ಏನು ಅಂತ, ಏನು ಸ್ವಾಮಿ, ಏನು ಚೆನ್ನಾಗಿ ಪಾರ್ಟ್ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಪಾರ್ಟ್ ಮಾಡಿದ್ದೀರಾ ಅಂದರು. ಸ್ವಾಮಿ ಪಾರ್ಟ್ ಮಾಡಿದವರು ಅವರು ಸ್ವಾಮಿ, ನಾನಲ್ಲ ಅಂತ ಹೇಳಿದೆ. ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ, ನೀವೇ ದ್ವಾರಕೀಶ್ ಅಂದರು. ಸೊ ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ. ಅದಕ್ಕೆ ನಮ್ಮ ದ್ವಾರಕೀಶ್ ಹೇಳವ, ಅದೋ ನನ್ನ ಜೊತೆ ನೀ ಬರಬೇಡ ಕಣ, ನೀ ಬಂದ್ರೆ ನನಗೆ ಸಿಗೋದು ಚಪ್ಪಾಳೆ ಗಿಪ್ಪಾಳೆ ಎಲ್ಲ ನೀ ತೊಗೊಂಡ್ಬಿಡ್ತೀಯ, ಬೇಡ ನೀ ಬರಬೇಡ ಕಣ ಅಂತ ಹೇಳವ ತಮಾಷೆ. ಅಷ್ಟು ಚೆನ್ನಾಗಿ ಅವನಿಗೆ ಅವಾಗಲೇ ರೆಕಗ್ನೈಸ್ ಮಾಡಿದ್ರು ಅವನ್ನ. ಒಂದು ಯಾವಾಗ ವೀರ್ ಸಂಕಲ್ಪದಲ್ಲಿ ಅವನು ಸ್ವಲ್ಪ ಇವನೊಬ್ಬ ಇಲ್ಲೊಬ್ಬ ಬರ್ತಾನೆ, ಒಂದು ರಸಪಾದರಸ ಬರುತ್ತೆ, ಒಬ್ಬ ನಟ ಬರ್ತಾನೆ ಅನ್ನೋದು ಸರಸ್ವತಿ ಅವನಿಗೆ ಆಶೀರ್ವಾದ ಮಾಡಿದ್ರು ಅಂತ ಕಾಣಿಸುತ್ತೆ. ಎರಡನೇ ಪಿಕ್ಚರಲ್ಲೂ ಕೂಡ ಹುಣಸೂರು ಅವರು ಅವನ ಕೈ ಬಿಡಲಿಲ್ಲ. ಯಾವಾಗ ಯಾವ ಸಿನಿಮಾ ಶೂಟಿಂಗ್ ಇದೆ ಅಂದರೆ ಮೈಸೂರಿಂದ ಬರೋದು, ಪಾರ್ಟ್ ಮಾಡೋದು, ಪುನಃ ಹೋಗಿ ಅಂಗಡಿಲಿ ಕೂತ್ಕೊಳ್ಳೋದು. ಸೊ ಆಟೋಮೊಬೈಲ್ ಬಿಸ್ನೆಸ್ಸು ಅವಾಗ ಅವಾಗ ಯಾವಾಗ ಗ್ಯಾಪ್ ಇರ್ತಿತ್ತು, ಶೂಟಿಂಗ್ ಇಲ್ಲ ಅಂತ ಹೇಳಿದಾಗ ಮೈಸೂರಿಗೆ ಹೋಗಿದ್ದೆ, ಆಟೋಮೊಬೈಲ್ ಅಂಗಡಿಯಲ್ಲಿ ಕೂತ್ಕೊಳ್ಳೋವ.